ಶ್ರೀಮಳ್ಳೂರಾಂಭ ದೇವಿಯ ಬ್ರಹ್ಮರಥೋತ್ಸವ ಅಂಗವಾಗಿ ಕಾಂಗ್ರೆಸ್ ಮುಖಂಡ ಪುಟ್ಟು ಅಂಜನಪ್ಪ ಅವರಿಂದ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ. ಶಿಡ್ಲಘಟ್ಟ ತಾಲೂಕಿನ ದೇವರಮಳ್ಳೂರು ಗ್ರಾಮದಲ್ಲಿ ಶ್ರೀ ಮಳ್ಳೂರಾಂಬ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು, ಊರಿನ ಪ್ರಮುಖ ಬೀದಿಗಳಲ್ಲಿ ಮಹಿಳೆಯರು ರಂಗುರಂಗಿನ ರಂಗೋಲಿಗಳನ್ನು ಹಾಕಿ ಬಣ್ಣವನ್ನು ತುಂಬಿ ತುಂಬ ಅಚ್ಚುಕಟ್ಟಾಗಿ ರಂಗೋಲಿಗಳನ್ನು ಬಿಡಿಸಿದ್ದು, ಗ್ರಾಮವೆಲ್ಲ ರಂಗೋಲಿಗಳಿಂದ ಕಂಗೊಳಿಸುತ್ತಿತ್ತು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರನ್ನು ಅಭಿಮಾನಿಗಳು ಗ್ರಾಮಕ್ಕೆ ಸ್ವಾಗತಿಸಿದರು. ಮೊದಲಿಗೆ ಶ್ರೀ ಮಳ್ಳೂರಾಂಬ ದೇವಿಯ ದರ್ಶನ ಪಡೆದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಹಿಳೆಯರ ತಮ್ಮ ಮನೆಗಳ ಮುಂಭಾಗ ಹಾಕಿದ್ದ ರಂಗೋಲಿಗಳನ್ನು ವೀಕ್ಷಿಸಿದರು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಪುಟ್ಟು ಆಂಜಿನಪ್ಪ ಅವರು, ರಂಗೋಲಿ ಸ್ಪರ್ಧೆ ಆಗಲಿ ಯಾವುದೇ ಸ್ಪರ್ಧೆಯಲ್ಲೇ ಆಗಲಿ ಸೋಲು ಗೆಲುವು ಎನ್ನುವುದು ಸಾಮಾನ್ಯ. ಇಂಥ ಸ್ಪರ್ಧೆಗಳಲ್ಲಿ ಮಹಿಳೆಯರು ಭಾಗವಹಿಸುವುದೇ ಮುಖ್ಯ ಎಂದರು. ಮಹಿಳೆಯರಲ್ಲಿ ತಾಳ್ಮೆ, ಸಹನೆ ಹೆಚ್ಚು. ಭೂಮಿ ತಾಯಿಗೆ ಸರಿಸಮಾನವಾದವರು ಮಹಿಳೆಯರು. ಬೆಳಗ್ಗೆಯಿಂದಲೂ ರಂಗು ರಂಗಿನ ರಂಗೋಲಿಗಳನ್ನು ಬಿಡಿಸಿ ಒಂದಕ್ಕಿಂತ ಒಂದು ಅದ್ಭುತವಾಗಿ ಕಾಣುತ್ತಿದ್ದು, ಮಹಿಳೆಯರು ಈಗ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸುವುದೇ ಹೆಚ್ಚು. ನಾವು ಈ ಬೀದಿಗಳಲ್ಲಿ ಹೋಗಿ ಬಿಡಿಸುವುದು ಹೇಗೆ ಅಂತ ಮುಜುಗರ ಪಡುವ ಕಾಲದಲ್ಲಿ ಅದರಲ್ಲೂ ಇಷ್ಟು ಜನ ಭಾಗವಹಿಸಿ ರಂಗೋಲಿಯನ್ನು ಹಾಕಿರುವುದು ತುಂಬ ಸಂತೋಷವಾಗಿದೆ ಎಂದರು. ರಂಗೋಲಿ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಫ್ರಿಡ್ಜ್, ದ್ವಿತೀಯ ಬಹುಮಾನ ಮಿಕ್ಸಿ, ತೃತೀಯ ಬಹುಮಾನ ಟೇಬಲ್ ಫ್ಯಾನ್ ವಿತರಣೆ ಮಾಡಿದರು. ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಮಹಿಳೆಯರಿಗೂ ಪುಟ್ಟು ಆಂಜನಪ್ಪ ಅವರಿಂದ ಮುನ್ನೂರಕ್ಕೂ ಹೆಚ್ಚು ಮಹಿಳೆಯರಿಗೆ ಹಾಟ್ ಬಾಕ್ಸ್ ವಿತರಿಸಿದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಾದ ವೆಂಕೋಬರಾವ್, ದೇವಾಲಯ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಮುನಿರಾಜು, ಕಾರ್ಯದರ್ಶಿ ವೇಣುಗೋಪಾಲ್, ರವಿಚಂದ್ರ ವೆಂಕಟರಾಯಪ್ಪ, ಎಸ್ಟಿವಿ ಶಶಿಕುಮಾರ್, ರಾಕೇಶ್, ನಂದಿ ಆಂಜಿನಪ್ಪ, ಶಶಿಕುಮಾರ್ ಮಡಿವಾಳ, ಬಿಎಲ್ ರಮೇಶ್, ವಿಜಯೇಂದ್ರ, ಗಗನ್, ರೋಹಿತ್ ಬೂದಾಳ, ವರದರಾಜು, ತುಮ್ಮನಾಳಿ ವೆಂಕಟೇಶ್, ನಾಗೇಶ್, ಮೂರ್ತಿ ಸೇರಿದಂತೆ ಹಲವು ಮುಖಂಡರು ಹಾಗೂ ಪುಟ್ಟು ಆಂಜಿನಪ್ಪ ಅಭಿಮಾನಿಗಳು ಹಾಗೂ ನೂರಾರು ಮಹಿಳೆಯರು ಭಾಗವಹಿಸಿದರು.
ರಂಜಿತ್ ಅವರು ವೇದಿಕೆ ಮೇಲೆ ಬರಬೇಕು. ಪ್ರಥಮ ಬಹುಮಾನದ ಸ್ಪಾನ್ಸರ್ಡ್ ಬೈ ವಿಜೇಂದ್ರ. ಜೋರಾದ ಚಪ್ಪಾಳೆ ಮೂಲಕ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ರೀತಿಯ ರಂಗೋಲಿಗಳನ್ನು ಹಾಕ್ತಾ ಇದೇ ತರ ಪ್ರಶಸ್ತಿಗಳನ್ನು ಪಡಬೇಕು. ತೃತೀಯ ಬಹುಮಾನ, ದ್ವಿತೀಯ ಬಹುಮಾನ ನಂದಿ ಅಂಜಪ್ಪನವರು ಸ್ಪಾನ್ಸರ್ ಮಾಡಿರ್ತಾರೆ. ತೃತೀಯ ಬಹುಮಾನ ಸ್ಪಾನ್ಸರ್ಡ್ ಬೈ ರೋಹಿತ್. ಮುಂದಿನ ದಿನಗಳಲ್ಲಿ ಇದೇ ರೀತಿ ರಂಗೋಲಿಗಳನ್ನು ಹಾಕ್ತಾ.
ನಮ್ಮೆಲ್ಲ ದೇವರಮಳ್ಳು ಗ್ರಾಮದ ಎಲ್ಲ ಯುವಕರು, ಕಾರ್ತಿಕ್, ರಾಕೇಶು, ಶಶಿ, ನಮ್ಮ ಇನ್ನೊಬ್ಬ ಶಶಿ, ಅನೇಕ ಯುವಕರು ಯುವಕರು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಆಗ್ತದೆ. ಅವರಿಂದನೇ ಬದಲಾವಣೆ, ಒಂದು ಹೊಸ್ತನ ಏನಾದರೂ ನಿರ್ಮಾಣ ಆಗಬೇಕು ಅಂದರೆ ಯುವಕರಿಗೆ ಹೆಚ್ಚು ನಾವು ಒತ್ತು ಕೊಡಬೇಕು, ಅವ್ರಿಗೆ ಬೆನ್ತಟ್ಟಬೇಕು. ಏನು ಬೇಡ, ನಾವು ನಿಮ್ಮ ಹಿಂದೆ ಇದ್ದೀವಿ, ನೀವೇನೋ ಕೆಲಸ ಮಾಡ್ರಪ್ಪ ಅಂದರೆ ಎಲ್ಲ ಅವರೇ ಮಾಡ್ಕೊಂಬರ್ತಾರೆ. ಉದ್ಧಾರ ಆಗಂಥ ಕೆಲಸನೂ ಜಲ್ದಿನೇ ಆಗ್ತದೆ, ಕೇಡ್ ಮಾಡೋಂಥದ್ದನ್ನು ಸಹ ಆ ಬುದ್ಧಿ ಇರೋಂಥವ್ರು ಹೇಳಿದ್ರೆ ಅದನ್ನು ಸಹ ನಂಬಿ ಮಾಡಿಬಿಡ್ತಾರೆ. ಹಾಗಾಗಿ ಉದ್ಧಾರ ಮಾಡೋಂಥ ಕೆಲಸಗಳನ್ನ ನಾವು ಹೆಚ್ಚು ಯುವಕರಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡೋಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಮಳ್ಳೂರಾಂಬ ದೇವಿಯ ಜಾತ್ರಾ ವಿಶೇಷವಾಗಿ ನನ್ನ ಜಾತ್ರಾ ಮಹೋತ್ಸವನ ತಾವೆಲ್ಲರೂ ಸಹ ಮುಗಿಸಿ ದೇವಿಯ ದರ್ಶನ ಸಹ ಪಡ್ಕೊಂಡಿರ್ತೀವಿ. ಮುಂದುವರೆದ ಭಾಗವಾಗಿ ಇವತ್ತು ಈ ಒಂದು ವೇದಿಕೆಯಲ್ಲೂ ಸಹ ಕಾರ್ಯಕ್ರಮ ಆಯೋಜನೆ ಆಗಿರುವಂಥದ್ದು. ಈ ಕಾರ್ಯಕ್ರಮ ಮುಖಂಡರಾಗಿ ನಮ್ಮ ವೆಂಕೋಬರಾವ್ ಗುರುಗಳು ಅವರ ಆಸೀನರಾಗಿರ್ತಾರೆ, ಮತ್ತು ನಮ್ಮ ವೆಂಕಟರಾಯಪ್ಪಣ್ಣವರು ಹಿರಿಯರು, ಮತ್ತು ನನ್ನೆಲ್ಲ ಸ್ನೇಹಿತರುಗಳು, ಮತ್ತು ಎಲ್ಲ ಯುವಕರು ಹೆಚ್ಚಿನ ಸಂಖ್ಯೆ. ಏನು ಅಣ್ಣ ಹೆಸರು? ರವಣ್ಣವರು ವೇದಿಕೆಗೆ ಬರೋಣ, ಬರ್ರಿ ಬರ್ರಿ. ಎಲ್ಲರೂ ಸಹ ಇಲ್ಲಿ ನೆರೆದಿರೋಂಥದ್ದು. ಇಂದ ಇಷ್ಟೊತ್ತವರೆಗೂ ನಮ್ಮ ತಾಯಿಯಂದರು ಅಕ್ಕ ತಂಗಿಯರನ್ನ ಕಾಯಿಸ್ತಾ ಇದ್ದೀವಿ ಅಂತೇಳಿ ದಯಮಾಡಿ ಅನ್ಯತಾ ಭಾವಿಸ್ಬೇಡಿ. ನಾವು ನಿಮ್ಮನ್ನು ಕ್ಷಮೆ ಕೇಳ್ತಾ ನಾಲ್ಕು ಗಂಟೆ ಆದರೂ ನೀವು ಸಮಾಧಾನವಾಗಿ ಯಾರಿಗೂ ಶಾಪ ಆಗದೆ ಬೈಕೊಳ್ದೆ ಬೇಜಾರು ಬೀಳ್ದೆ ಕೂತಿದ್ದೀರಿ ಅಂದರೆ ಹೆಣ್ಮಕ್ಳಿಗಿರೋಷ್ಟು ತಾಳ್ಮೆ, ಸಹನೆ, ಒಂದು ಸಮಾಧಾನ ಗಂಡಸರಿಗೆ ಬರೋದಿಲ್ಲ. ಹಾಗಾಗಿ ನೀವು ಭೂಮಿ ತಾಯಿಗೆ ಸರಿ ಸಮಾನರ. ಭೂಮಿ ಎಷ್ಟು ಭಾರ ಹೊರ್ತದೆ ಅಷ್ಟೇ ಭಾರನ, ಅಷ್ಟೇ ಕಷ್ಟನ ನೀವು ಸಹಿಸ್ಕೊಂತೀರಿ ಹೆಣ್ಮಕ್ಳು ಅಂತೇಳಿ ನಿಮ್ಮಗಳನ್ನ ಕ್ಷಮೆಯ ಧರಿತ್ರಿ ಅಂತ ಈ ಒಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತಮಗೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟು ಹೆಣ್ಣು ಮಕ್ಕಳಿಗೆ ತಾಯಿ ಸ್ವರೂಪ, ಮಾತೃ ಸ್ವರೂಪಿಣಿ ಮತ್ತೆ ಎಲ್ಲ ರೀತಿಯಾದಂಥ ಜವಾಬ್ದಾರಿಗಳನ್ನ ನಿಭಾಯಿಸುವಂಥ ಶಕ್ತಿ ಆ ಭಗವಂತ ತಮ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಟ್ಟಿರ್ತಾರೆ. ಅಂಗವಾಗಿ ಕಳೆದ ವರ್ಷನೂ ಸಹ ತಾವು ರಂಗೋಲಿ ಸ್ಪರ್ಧೆಗಳನ್ನು ಮಾಡಿ ಎಲ್ಲರೂ ಸಹ ಉತ್ಸುಕರಾಗಿ ನೀವೆಲ್ಲರೂ ಸಹ ಭಾಗವಹಿಸಿ ತಮ್ಮ ತಮ್ಮ ಮನೆ ಮುಂದೆ ಬಣ್ಣ ಬಣ್ಣದ ರಂಗೋಲಿಗಳನ್ನ ಬಿಡಿಸಿ ತಾ ಮುಂದು ನಾ ಮುಂದು ಅಂತೇಳಿ ತಮ್ಮ ಬುದ್ಧಿ, ತಾವು ಕಲ್ತಿರೋಂಥ ವಿದ್ಯೆನೆಲ್ಲನೂ ಸಹ ಅಲ್ಲಿ ಅಳವಡಿಸಿ ತಾವು ತಮ್ಮ ಮಕ್ಕಳು ಒಂದು ಒಂದಕ್ಕಿಂತ ಒಂದು ವಿಶೇಷವಾಗಿ ವಿಭಿನ್ನವಾದಂಥ ರಂಗೋಲಿಗಳನ್ನ ನಾವು ನೋಡಿದ್ವಿ. ಒಂದಕ್ಕೆ ನೋಡಿದ್ರೆ ಇನ್ನೊಂದಕ್ಕೆ ಇನ್ನೂ ಹೆಚ್ಚಿನದಾಗೆ ಇದೆ ಅಂದರೆ ಯಾವುದು ಕಡಿಮೆ ಇಲ್ಲ. ಅಷ್ಟರ ಮಟ್ಟಿಗೆ ನೀವು ರಂಗೋಲಿಗಳನ್ನು ಬಿಡಿಸಿರ್ತೀರಿ. ರಂಗೋಲಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ನಮ್ಮ ಪದ್ಧತಿ. ಬೆಳಗ್ಗೆ ಎದ್ರೆ ನಾವು ಮನೆ ಸ್ವಚ್ಛ ಮಾಡಿ ಮನೆ ಅಂಗಳ, ಮನೆ ಮುಂಭಾಗದಲ್ಲೆಲ್ಲ ಸಹ ನೀರು ಹಾಕಿ ತಾವು ಹೆಂಗಸರು ಮನೆ ಅಂಗಳನೆಲ್ಲ ಸ್ವಚ್ಛ ಮಾಡಿ ರಂಗೋಲಿ ಬಿಡಿಸಿ ಒಂದು ದಿನಾನ ಸೂರ್ಯನಿಗೆ ನಮಸ್ಕಾರ ಮಾಡಿ, ದೇವರಿಗೆ ನಮಸ್ಕಾರ ಮಾಡಿ, ನಮ್ಮ ಮನೆನ ಚೆನ್ನಾಗಿ ಕಾಪಾಡಪ್ಪ ಅಂತೇಳಿ ಒಂದು ದೇವರಿಗೆ ಹರಕೆ ಹೊತ್ತು ಆ ಕುಟುಂಬನ ಸಾಕಬೇಕು ಅಂತೇಳಿ ಒಂದು ದೇವ್ರನ್ನ ಬೇಡಂತ ಕೆಲಸ ತಮ್ಮಿಂದ ಪ್ರಾರಂಭ ಆಗ್ತದೆ. ನಿಜ ಹೆಚ್ಚು ಸಮಯ ಇನ್ನೇನು ನಾವು ತಗೊಳ್ಳೋದಿಲ್ಲ. ಇನ್ನೇನು ತಮಗೆ ಈ ಕಾರ್ಯಕ್ರಮದ ಮುಖೇನ ನಾವು ನಿಮ್ಮನ್ನು ಭೇಟಿ ಮಾಡೋಂಥದ್ದು, ಮಾತನಾಡ್ಸೋಂಥದ್ದು ಒಂದು ಈ ಸುಸಂದರ್ಭ. ದೇವಿ ಆಶೀರ್ವಾದ ನಿಮ್ಮೆಲ್ಲರ ಒಂದು ಕಷ್ಟಗಳನ್ನ ದೂರ ಮಾಡಲಿ. ಆ ಮಳ್ಳೂರಂಬ ನಿಮ್ಮೆಲ್ಲರಿಗೂ ಸಹ ಇನ್ನು ನಿಮ್ಮ ಕುಟುಂಬಗಳನ್ನ ಆರೈಕೆ ಮಾಡೋದಕ್ಕೆ ಹೆಚ್ಚು ಶಕ್ತಿ ಕೊಡಲಿ ಅಂತೇಳಿ ಆ ದೇವಿಯಲ್ಲೂ ಸಹ ನಾ ಕೇಳ್ಕೊಳ್ತಾ, ಬಹಳ ಶಕ್ತಿಶಾಲಿಗಳಂದರೆ ಐದು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಮನೆ ಸ್ವಚ್ಛ ಮಾಡೋದ್ರಿಂದ ಹಿಡಿದು ಮನೆ ಕುಟುಂಬನೂ ಸಹ ನಿರ್ವಹಣೆ ಮಾಡೋಂಥದ್ದು, ಅಡುಗೆಗೆ ಬೇಕಾದಂಥ ಸಾಮಗ್ರಿಗಳನ್ನ ನಿರ್ವಹಣೆ ಮಾಡೋಂಥದ್ದು, ಅದಕ್ಕೆ ಮನೆ ನಿರ್ವಹಣೆಗೆ ಬೇಕಾದಂಥ ಖರ್ಚು ವೆಚ್ಚಗಳನ್ನೆಲ್ಲ ನಿರ್ವಹಣೆ ಮಾಡೋಂಥದ್ದು, ಮಕ್ಕಳನ್ನ ಪೋಷಣೆ ಮಾಡೋಂಥದ್ದು, ಅವ್ರನ್ನ ಶಾಲೆಗೆ ಕಳ್ಸೋಂಥದ್ದು, ಮತ್ತು ತೋಟ ತುಡಿಕೆ ವ್ಯವಸಾಯ ಮಾಡ್ತಾಯಿದ್ರೆ ಅದಕ್ಕೆ ಬೇಕಾದಂಥ ಒಂದು ಸೌಕರ್ಯಗಳನ್ನ ಸಹ ತಮ್ಮ ಮನೆಯ ಗಂಡಸರು ಅವ್ರ ಜೊತೆಗೆ ಕೈ ಜೋಡಿಸಿ ತಾವು ಎಲ್ಲ ಸಹ ಸಕ್ರಿಯವಾಗಿ ಕೆಲಸ ಮಾಡ್ತಾ ಬಂದಿರೋಂಥದ್ದನ್ನು ನಮ್ಮ ಕುಟುಂಬದಲ್ಲೂ ನಾವು ನೋಡ್ತಾ ಬಂದಿದ್ದೀವಿ, ನಿಮ್ಮಗಳನ್ನೂ ಸಹ ನಾವು ನೋಡ್ತಾ ಇದ್ದೀವಿ. ನಾನು ಹೇಳಕ್ ಹೊರಟಿರೋದು ಏನಪ್ಪ ಇಲ್ಲಿ ಅಂದರೆ, ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಗಂಡಸರಿಗಿಂತ ಇಲ್ಲ ಬೇರೆ ನಾವು ಕಡಿಮೆ, ನಮ್ಮ ಕೈಯಲ್ಲಿ ಆಗೋದಿಲ್ಲ, ಗಂಡಸರೇ ಮಾಡಿದ್ರೇ ಅನುಕೂಲನೇನೋ ಅಂತೇಳಿ ನಮ್ಮಲ್ಲಿ ಹೆಣ್ಣು ಮಕ್ಕಳಲ್ಲಿ ಒಂದಷ್ಟು ಹಿಂಜರಿಕೆ, ಒಂದು ರೀತಿ ಏನೋ ಒಂದು ಕಡೆ ಒಂದು ಮನೋಭಾವ, ಗಂಡಸರು ಮಾಡಲಿ ನಾವು ಅವ್ರ ಜೊತೆ ಕೈ ಜೋಡ್ಸೋಣ ಅಂತೇಳಿ. ಗಂಡಸರು ಮಾಡೋದ್ರ ಜೊತೆಗೆ ನಾವು ಹೆಚ್ಚಾಗಿ ಇನ್ನೂ ಮಾಡ್ತೀವಿ ಅಂತೇಳಿ ಇನ್ನೊಂದಷ್ಟು ನುಗ್ಗಿ ನೀವು ಮಾಡಿದ್ರೆ ನಿಮ್ಮ ಮನೆ ಬಂಗಾರ ಜಲ್ದಿ ಜಲ್ದಿ ಆಗ್ಬಿಡ್ತದೆ. ಆ ಬಂಗಾರ ಮಾಡ್ಕೊಳ್ಳೋದಕ್ಕೆ ತಾವೆಲ್ಲರೂ ಸಹ ಧೈರ್ಯ ತಗೋಬೇಕು. ನೀವೆಲ್ಲರೂ ಸಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಕೈ ತೊಡಗಿಸ್ಕೊಬೇಕು. ಎಲ್ಲ ವಿಚಾರಗಳಲ್ಲೂ ಸಹ ನೀವು ಮುಂದೆ ನುಗ್ಗಿ ಕೆಲಸ ಮಾಡೋಂಥದ್ದಾಗಬೇಕು. ಆಮೇಲೆ ಎಲ್ಲನೂ ಸಹ ಸರಿ ತಪ್ಪು ಏನಾಗ್ತಾ ಇದೆ ಅಂತ ತಿಳ್ಕೊಬೇಕು. ನಮ್ಮನೇಲಿ ನಾನೇ ಸರಿ ಮಾಡ್ತಾ ಇದ್ದೀನಿ, ತಪ್ಪು ಮಾಡ್ತಾ ಇದ್ರು ನನ್ನ ಗಂಡ ಸರಿ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಂಡಾಗ ನಿಮ್ಮ ಕಷ್ಟಕ್ಕೆ ಸಿಕ್ಕಾಕೊಂಡಾಗ ಅವಾಗ ಎಲ್ಲೋ ಒಂದು ಕಡೆ ನಾವು ನಮ್ಮ ಹೆಂಗಸ್ರ ಜೊತೆ, ನಮ್ಮ ತಾಯಿ ಜೊತೆ, ನನ್ನ ಹೆಂಡತಿ ಜೊತೆ, ಮಕ್ಕಳ ಜೊತೆ ಹಂಚ್ಕೊಂಡೇ ಇದ್ದಾಗ ನಾವು ಸಹ ನಿಮ್ಮ ಸಲಹೆ ಸಲಹೆಗಳನ್ನ ತಗೊಳ್ಳದೆ ಸಾಲದೆ ಬರೋದು ಇರೋಂಥ ಅವಕಾಶಗಳಿರ್ತದೆ. ಅದಕ್ಕೆ ಅವಕಾಶ ಕೊಡದೆ ನಿಮ್ಮ ಕುಟುಂಬದ ಎಲ್ಲ ನಿರ್ವಹಣೆ ಬಗ್ಗೆ ನೀವು ತಿಳ್ಕೊಂಡು ನೀವು ಸಹ ನಾವು ಇದ್ದೀವಿ, ನನ್ನ ಕೈಯಲ್ಲಿ ಹಿಂಗೆ ಮಾಡೋಕ್ಕಾಗ್ತದೆ ಅಂತೇಳಿ ಸಲಹೆ ಸೂಚನೆಗಳನ್ನ ಕೊಟ್ಕೊಂಡು ನಿಮ್ಮ ಕುಟುಂಬದ ಅಭಿವೃದ್ಧಿ, ಮಕ್ಕಳ ವ್ಯಾಸಂಗದ ಅಭಿವೃದ್ಧಿ ಎಲ್ಲನೂ ಸಹ ಆಗಲಿ, ಮಳ್ಳೂರಾಂಬ ದೇವಿ ತಮ್ಮೆಲ್ರಿಗೂ ಸಹ ಹೆಚ್ಚು ಶಕ್ತಿ ಕೊಡಲಿ ಅಂತೇಳಿ ತಮ್ಮೆಲ್ರಿಗೂ ಸಹ ನಾನು ಇಷ್ಟೊಂದು ತಾಳ್ಮೆ ಸಹನೆಯಿಂದ ಇಲ್ಲಿ ಕುಳಿತು ಈ ಒಂದು ಕಾರ್ಯಕ್ರಮಕ್ಕೂ ಬಂದು ಬಹಳಷ್ಟು ನೀವು ಮೆರುಗನ್ನು ತಂದಿರ್ತೀರಿ. ಆ ನಿಟ್ಟಿನಲ್ಲಿ ತಮ್ಮೆಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸಿ. ಉತ್ಸಾಹ ಈ ಊರಿನ ಯುವಕರೇನಿದ್ರು ಅವರು ಮಹಿಳೆಯರನ್ನೆಲ್ಲರೂ ಸಹ ಒಂದು ಲವಲವಿಕೆಯಿಂದ ಇಡಬೇಕು, ಅವರಲ್ಲಿ ಒಂದು ಚೈತನ್ಯ ತುಂಬಬೇಕು, ಅವರಲ್ಲೊಂದು ಸಂತೋಷ ಮನೆ ಮಾಡಬೇಕು ಅಂತೇಳಿ ಆ ಊರಿನ ಹಬ್ಬ ಮಳ್ಳೂರಾಂಬ ದೇವಿ ಜಾತ್ರೆ ವಿಶೇಷ. ಅದರ ಅಂಗವಾಗಿ ಇವತ್ತು ಊರಿನಲ್ಲಿ ಎಲ್ಲ ಯುವಕರು ಸೇರಿ ಒಗ್ಗಟ್ಟಾಗಿ ಈ ರೀತಿಯಾದಂಥ ವಾತಾವರಣ ಸೃಷ್ಟಿ ಮಾಡಿ ಅವ್ರನ್ನ ಎಲ್ಲರೂ ಸಹ ಇನ್ವಾಲ್ವ್ ಆಗಿ ಹಬ್ಬನ ಮಾಡ್ತಾ ಇರೋದಕ್ಕೆ ನಮಗೂ ಸಂತೋಷ ಆಗ್ತಾ ಇದೆ. ಅದ್ರ ಕ್ರೆಡಿಟನ್ನು ಸಹ ಈ ಊರಿನ ಎಲ್ಲ ಗ್ರಾಮದ ಯುವಕರಿಗೆ ಸೇರಬೇಕು ಅಂತೇಳಿ ನಾನು ಭಾವಿಸ್ತೇನೆ.
ಸರ್, ಈಗ ಗ್ರಾಮ ಪಂಚಾಯತಿ
ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸ್ವಲ್ಪ ಚೇರಂಗ್ ಬಿಡ್ರಂಗೆ ಎದ್ದೇಳಂಗ ಡಿಪಾರ್ಟ್ಮೆಂಟ್.